ಮೈಸೂರು ಮಹಾರಾಜರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಸುಪುತ್ರ ಮಹಾಮೇಧಾವಿ ಯತೀಂದ್ರ ಸಿದ್ದರಾಮಯ್ಯನವರು ಕಾಮೆಂಟ್ ಮಾಡಿದ್ದಾರೆ. ಅವ್ರು ಮಾಡಿದ ಕಾಮೆಂಟ್ ಹೇಗಿದೆ ಅಂದರೆ, ನಮ್ಮ ಕಡೆ ತೆಲುಗಲ್ಲಿ ಒಂದು ಮಾತು ಹೇಳ್ತಾರೆ, ನಕ್ಕೆಕ್ಕಡ ನಾಗಲೋಕಮೆಕ್ಕಡ ಅಂತ. ಅಂದರೆ ನರಿನೂ ನಾಗಲೋಕಕ್ಕೆ ಕಂಪೇರ್ ಮಾಡ್ದಂಗೆ. ಇವತ್ತು ಅದನ್ನು ರಿಪೀಟ್ ಮಾಡೋರು ನಾನು ಕ್ಷಮೆ ಕೇಳಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಅವ್ರು ಕೊಟ್ಟ ಹೇಳಿಕೆ ಎಂಥ ಬಾಲಿಶವಾದದ್ದು ಅಂದರೆ, ಒಂಥರ ಸ್ವಯಂ ಘೋಷಿತ ದೇವಮಾನವ ಅನ್ನುವ ಒಂದು ವ್ಯವಸ್ಥೆಯಲ್ಲಿ ಅವ್ರ ಅಪ್ಪನ ಹೊಗಳ್ತಾ ಇರೋದು ನೋಡಿದ್ರೆ ನಾಚಿಕೆ ಆಗಬೇಕು. ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಮೈಸೂರು ಮಹಾರಾಜರ ಕುಟುಂಬ ತಮ್ಮ ಮನೆಯ ಒಡವೆಗಳನ್ನು ಅಡ ಇಟ್ಟು ಕನ್ನಂಬಾಡಿಯನ್ನು ಕಟ್ಟಿ ಇಡೀ ಜನರಿಗೆ ಜೀವದಾನ ಮಾಡಿದರು.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಹದಿನಾಲ್ಕು ಸೈಟು ಒಡೆದ ಸಿದ್ದರಾಮಯ್ಯನವರಿಗೆ ಮೈಸೂರು ಮಹಾರಾಜರ ಕಂಪೇರ್ ಮಾಡೋಕ್ಕೆ ಏನಾದರೂ ನೈತಿಕತೆ ಇದೆಯಾ? ನಾನೊಂದೇ ಒಂದು ಅಂದ್ಕೊಂಡಿದ್ದು ಬೆಳಿಗ್ಗೆ ಅಂದ್ಕೊಳ್ತಾ ಇದ್ದೀನಿ, ರಾಷ್ಟ್ರ ಮಟ್ಟದಲ್ಲಿ ರಾಹುಲ್ ಗಾಂಧಿ ಯಾವ ರೀತಿ ಪಪ್ಪು ಅಂತೇಳಿ ಹೆಸರುವಾಸಿಯಾಗಿದ್ದಾರೋ, ರಾಜ್ಯ ಮಟ್ಟದಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಪಪ್ಪು ಅಂದರೆ ತಪ್ಪಾಗಲಾರದು. ನಾನು ಯತೀಂದ್ರ ಸಿದ್ದರಾಮಯ್ಯವ್ರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮಪ್ಪ ಇಷ್ಟು ಮೇಧಾವಿ, ಇಷ್ಟು ಬುದ್ಧಿವಂತ ಅಂತ ಹೇಳ್ತೀಯಲ್ಲಪ್ಪ, ಒಂದು ಮಾತು ಹೇಳಿ, ರಾಹುಲ್ ಗಾಂಧಿಗಿಂತ ನಮ್ಮಪ್ಪ ಬುದ್ಧಿವಂತ ಅಂತ ಹೇಳಕ್ಕೆ ನಿಮ್ಗೆ ಶಕ್ತಿ ಇದೆಯಾ? ನಿಮ್ಮ ತಾಕತ್ತಿದೆಯಾ? ನೀವೆಲ್ಲರೂ ಸ್ವಯಂ ಘೋಷಿತ ವ್ಯಕ್ತಿಗಳ ಪರಿವರ್ತನೆ ಆಗಿ ಈ ರಾಜ್ಯವನ್ನು ಕಟ್ಟಿದ, ಈ ರಾಜ್ಯಕ್ಕೆ ಜೀವದಾನ ಮಾಡಿದಂಥ ಮೈಸೂರು ಮಹಾರಾಜರಿಗೆ ಅವಮಾನ ಮಾಡ್ತಾ ಇದ್ದೀರಿ. ಭಾಳ ನೋವಾಗ್ತದೆ, ಇದು ಶೋಭೆ ತರುವುದಲ್ಲ.
ಅಷ್ಟೊಂದು ಅಭಿವೃದ್ಧಿ ಆಗಿದೆ ಸರ್ ಮೈಸೂರು.
ಅದು ಅವರೇ ಆತ್ಮಾವಲೋಕನ ಮಾಡ್ಕೋಬೇಕು.
ಮತ್ತೆ
ಯಾಕೆಂದರೆ ಸಿದ್ದರಾಮಯ್ಯನವರು ಅದು ಹೇಳ್ತಾರೆ, ಬಿ ಜೆ ಪಿ ಸರ್ಕಾರಕ್ಕಿಂತ ನಾವೇ ಜಾಸ್ತಿ ಫಂಡ್ ಕೊಟ್ಟಿದ್ದು, ಅಭಿವೃದ್ಧಿ ಮಾಡಿದ ಮಾತು ಹೇಳ್ತಾರಲ್ಲ, ಎಲ್ರಿಗೂ ಗೊತ್ತಿದೆ ಮೈಸೂರಲ್ಲಿ ಏನು ಮಾಡಿದ್ದಾರೆ. ಮೈಸೂರಲ್ಲಿ ಸಿದ್ದರಾಮಯ್ಯನವರು ಹೇಳ್ಕೊಳ್ಳುವಂಥ ಯಾವುದೇ ಒಂದು ಅಲ್ಲಿ ಭಾಳ ದೊಡ್ಡ ಪ್ರಮಾಣದ ಅಭಿವೃದ್ಧಿ ಕಾರ್ಯಗಳು ಯಾವುದೂ ಆಗಿಲ್ಲ. ಕುರಿ ಇರಬೇಕಲ್ಲ, ಕುರುಹುಗಳು ಸಾಕ್ಷಿ ಇರಬೇಕಲ್ಲ. ಡಿ ಕೆ ಶಿವಕುಮಾರ್ ಯಾವಾಗ ಹೇಳ್ತಾರೆ, ಸಾಕ್ಷಿಯಾಗಿ ಬಿಟ್ಟು ಹೋಗ್ತೀವಿ, ಸಾಕ್ಷಿ ಪ್ರಜ್ಞೆ ನಮ್ಮನ್ನು ಕಾಡಬೇಕು ಯಾವಾಗಲೂ ಅಂತ ಹೇಳ್ತಾರಲ್ಲ. ಯಾವುದಾದ್ರೂ ಸಾಕ್ಷಿ ಗುಡ್ಡೆ ಇದೆಯಾ? ನೀರಿಗೆ ಅಣೆಕಟ್ಟು ಕಟ್ಟಿದಾರಾ? ಇಲ್ಲ ಆಸ್ಪತ್ರೆ ಕಟ್ಟಿದಾರಾ? ಕೆ ಆರ್ ಆಸ್ಪತ್ರೆಗೆ ಅವ್ರ ಕೈಲಿ ಇದ್ರಿಗೆ ಬಣ್ಣ ಹೊಡ್ಸೋಕ್ಕಾಗಲಿಲ್ಲ. ಪಾಪ ಮೊನ್ನೆ ಹೇಳ್ತಾ ಇದ್ರು ಯಾರು, ಎಚ್ ವಿಶ್ವನಾಥ್ ಅವರು, ಇವ್ರ ಮಗ ಅಪ್ಪ ಹೆಂಗೆ ಎಷ್ಟು ದುರಂಕಾರಿ ದುರಂಕಾರಿಗಳಂದರೆ ಇವರು ಹುಚ್ಚು ಮುಂಡೆ ಹೂವು ಅಂತ, ಹೆಚ್ಚೆಮ್ಮುಗಳು ಅಂತ ಹೇಳ್ತಾ ಇದ್ರು. ಹಾಗಾಗಿ ಏನಾದರೂ ಕಿಂಚಿತ್ತು ಮಾನ ಮರ್ಯಾದೆ ಗೌರವ ಇದ್ದರೆ ಯತೀಂದ್ರ ಸಿದ್ದರಾಮಯ್ಯನವರು ಮೈಸೂರು ಮಹಾರಾಜರ ಕುಟುಂಬದ ಕ್ಷಮೆಯನ್ನು ಕೇಳಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೆ. ಮಹಾತ್ಮ ಗಾಂಧಿಯವ್ರನ್ನ ನಾವು ಅವಹೇಳನ ಮಾಡಿದರೆ ನಮ್ಮಷ್ಟಕ್ಕೆ ನಾವೇ, ನಮ್ಮ ಮುಖಕ್ಕೆ ನಾವೇ ಉಗ್ಕೊಂಡಂಗೆ ಆಗ್ತದೆ. ಮೈಸೂರು ಮಹಾರಾಜರಿಗೆ ಯಾರಾದರೂ ಕಳಂಕ ಅವಮಾನ ಮಾಡೋಕ್ಕೆ ಹೋದರೆ ನಮ್ಮ ಮುಖಕ್ಕೆ ನಾವೇ ಉಗ್ಕೊಂಡಂಗೆ ಆಗ್ತದೆ. ಚ ಸೂರ್ಯನ ಕಡೆ ನೋಡಿ ಉಗ್ಗು ಉಗ್ಗು ಉಗ್ದಾಗ ನಮ್ಮ ಮುಖದ ಮೇಲೆ ಬೀಳ್ತದೆ. ಆ ರೀತಿ ಮೈಸೂರು ಮಹಾರಾಜರಿಗೆ ಸಾಟಿ ಇನ್ಯಾರೂ ಇಲ್ಲ ರಾಜ್ಯದಲ್ಲಿ.